ಎಲ್ಲರಿಗೂ ನಮಸ್ಕಾರ. Welcome back to Siddhartha Agri Solutions YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಡಿಕೆಗೆ ಹೆಚ್ಚಾಗಿ ಬಾಧಿಸುವ ಜೇಡರ ನುಸಿ ಅಥವಾ ಮೈಟ್ಸ್ಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅಡಿಕೆಗೆ ಬೇಸಿಗೆಯಲ್ಲಿ ಉಷ್ಣಾಂಶ ಜಾಸ್ತಿ ಆದಾಗ ಕಂಡುಬರುವ ಪ್ರಮುಖವಾದ ಕೀಟಬಾಧೆ ಅಂದರೆ ಅದು ಮೈಟ್ಸ್. ಈ ಮೈಟ್ಸ್ಗಳು ಕೆಂಪು ಮತ್ತು ಬಿಳಿ ಬಣ್ಣದಾಗಿರ್ತವೆ. ಕೆಂಪು ನುಸಿಯ ವೈಜ್ಞಾನಿಕ ಹೆಸರು ರಹೋಯಿಲಾ ಇಂಡಿಕಾ, ಹಾಗೆ ಬಿಳಿ ನುಸಿಯ ವೈಜ್ಞಾನಿಕ ಹೆಸರು ಓಲಿಗಾಸಿಕಸ್ ಇಂಡಿಕಸ್. ಈ ಕೀಟದ ಬಾಧೆನ ನಾವು ಹೆಚ್ಚಾಗಿ ಸಣ್ಣ ಗಿಡಗಳಲ್ಲಿ ಕಾಣಬಹುದು. ಅದರಲ್ಲೂ 2 ವರ್ಷದಿಂದ 5 ವರ್ಷ ವಯಸ್ಸಿನ ಗಿಡಗಳಲ್ಲಿ ಇದರ ಬಾಧೆ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಈ ಕೆಂಪು ನುಸಿಗಳು ಎಲೆಯ ಕೆಳಭಾಗದಲ್ಲಿ ಜೀವನ ಮಾಡ್ತಿರ್ತವೆ. ಇನ್ನು ಇದರ ಹಾವಳಿ ಹೇಗಿರುತ್ತೆ ಅಂತ ನೋಡೋದಾದರೆ, ಈ ನುಸಿಗಳು ಎಲೆಯ ಕೆಳಭಾಗದಲ್ಲಿ ಗುಂಪು ಗುಂಪಾಗಿ ಇರ್ತವೆ. ಹಾಗೆ ಇವುಗಳು ಎಲೆಯ ಗರಿಗಳಲ್ಲಿ ರಸ ಹೀರೋದ್ರಿಂದ ಇದರ ಬಾಧೆಗೊಳಗಾದ ಎಲೆಗಳು ಹಳದಿ ಮಿಶ್ರಿತ ಕಂದು ಬಣ್ಣಕ್ಕೆ ತಿರುಗ್ತವೆ. ಹಾಗೆ ಗರಿಗಳು ಸಂಪೂರ್ಣ ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಗರಿಗಳು ಸುಟ್ಟಂತಹ ರೀತಿ ಕಾಣಿಸ್ತವೆ. ದೂರದಿಂದ ನೋಡಿದಾಗ ಸಾಮಾನ್ಯವಾಗಿ ಬೆಂಕಿಗೆ ಸುಟ್ಟ ಹಾಗೆ ಅಥವಾ ಕಳೆನಾಶಕ ಹೊಡೆದು ಸುಟ್ಟ ಹಾಗೆ ಕಾಣಿಸುತ್ತೆ. ಹಾಗೆ ಕೆಲವೊಮ್ಮೆ ಈ ಕೀಟಗಳಿಂದ ಮೃದುವಾದ ಅಡಿಕೆ ಗೊಂಚಲು ಸಹ ಇದರ ಬಾಧೆಗೆ ತುತ್ತಾಗುತ್ತೆ. ಇದರ ಹಾವಳಿ ಹೇಗಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಗಿಡದ ಕೆಳಗಿನ ಎಲೆಗಳ ಕೆಳಭಾಗದಲ್ಲಿ ಆವರಿಸಿಕೊಂಡು ನಂತರ ಮಧ್ಯದ ಎಲೆಗಳು ಹಾಗೆ ಸುಳಿ ಎಲೆಗಳನ್ನು ಸಹ ನಾಶ ಮಾಡುತ್ತೆ. ಆದ್ದರಿಂದ ಗಿಡ ಸಂಪೂರ್ಣವಾಗಿ ಆಹಾರವಿಲ್ಲದೆ ಕೊರಗಿ ಸಾಯುವ ಸಂಭವವಿರುತ್ತೆ. ಹಾಗೆ ಇದರ ಹಾವಳಿ ಮಳೆಗಾಲದಲ್ಲಿ ಕಡಿಮೆ ಇದ್ದು, ಮಳೆಗಾಲದ ನಂತರದ ದಿನಗಳಲ್ಲಿ, ಅದರಲ್ಲೂ ಫೆಬ್ರವರಿಯಿಂದ ಮೇ ತಿಂಗಳವರೆಗೆ ಇದರ ಹಾವಳಿ ಹೆಚ್ಚಾಗಿರುತ್ತೆ. ಹಾಗೆ ಅಡಿಕೆ ಬೆಳೆಗೆ ನೀರಿನ ಕೊರತೆ ಉಂಟಾದಲ್ಲೂ ಸಹ ಇದರ ಹಾವಳಿ ಜಾಸ್ತಿ ಆಗುತ್ತೆ. ಇನ್ನು ಇದರ ಹತೋಟಿ ಕ್ರಮಗಳ ಬಗ್ಗೆ ನೋಡೋದಾದರೆ, ಕೀಟಬಾಧೆಗೆ ಒಳಗಾದ ಸಸಿಗಳನ್ನು ನಾಟಿಗೆ ಬಳಸಬಾರ್ದು. ಹಾಗೆ ಅಡಿಕೆ ಗಿಡಗಳು ಚಿಕ್ಕದಾಗಿದ್ದರೆ ನೆರಳಿಗಾಗಿ ಬಾಳೆ ಅಥವಾ ಹಾಲ್ವಾಣದಂಥ ಗಿಡಗಳನ್ನು ಬೆಳೆಸಬೇಕು. ಬೇಸಿಗೆಯ ದಿನಗಳಲ್ಲಿ ಅವಶ್ಯಕತೆಗೆ ತಕ್ಕಂತೆ ಅಡಿಕೆ ಸಸಿಗಳಿಗೆ ನೀರನ್ನು ಒದಗಿಸಿ ತೇವಾಂಶವನ್ನು ಕಾಪಾಡಬೇಕು. ಇನ್ನು ಕೀಟನಾಶಕಗಳನ್ನು ಬಳಸಿ ನಿಯಂತ್ರಣಕ್ಕೆ ತರೋದಾದರೆ, ಮೊದಲಿಗೆ ಇದರ ನಿಯಂತ್ರಣಕ್ಕೆ ಪ್ರಾಪರ್ಗೇಟ್ ಪ್ಲಸ್ ಹೆಕ್ಸಿಥಯೋಸಾಕ್ಸ್ ಎಂಬ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ 1.5 ml ಹಾಕಿ ಎಲೆಯ ಕೆಳಭಾಗಕ್ಕೆ ಸಿಂಪಡಿಸೋದ್ರಿಂದ ಇದರ ಹಾವಳಿನ ತಡೆಗಟ್ಟಬಹುದು.
ಅಥವಾ ಬೈಫೆನ್ಸೆಟ್ ಎಂಬ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ 0.5 ml ಹಾಕಿ ಸಿಂಪಡಿಸೋದ್ರಿಂದ ಕೂಡ ಈ ಕೀಟ ಬಾಧೆನ ಹತೋಟಿಗೆ ತರಬಹುದು. ಜೊತೆಗೆ ಬೇಸಿಗೆ ಸಮಯದಲ್ಲಿ ಆದಷ್ಟು ತೋಟದಲ್ಲಿ ಹಸಿರಿನ ಹೊದಿಕೆ ಮಾಡಬೇಕು. ಹಾಗೆ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆದು ತೋಟವನ್ನು ತಂಪಾಗಿ ಇಟ್ಟರೆ ಈ ನುಸಿಗಳ ಬಾಧೆ ಕಡಿಮೆ ಆಗುತ್ತೆ. ಹಾಗೆ ತೋಟದಲ್ಲಿ ಇರೋ ಆಂತರಿಕ ಉಷ್ಣಾಂಶ ಕಡಿಮೆಯಾಗಿ ಇದರ ಹಾವಳಿ ಕೂಡ ಕಡಿಮೆಯಾಗಿ ಈ ನುಸಿ ಬಾಧೆಯಿಂದ ತೋಟವನ್ನು ರಕ್ಷಿಸಿಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಎಲ್ಲ ರೈತರಿಗೂ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವಂಥ WhatsApp group link, Facebook ಮತ್ತು Instagram Link ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆಗಿ ಹೆಚ್ಚಿನ ಅಪ್ಡೇಟ್ಸ್ ಪಡೆಯಿರಿ. ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ಸಿಗೋಣ. ಧನ್ಯವಾದಗಳು.